ನಮಸ್ಕಾರ ಸ್ನೇಹಿತರೆ, ನಾನು ಮೇಘರಾಜ್. ಸ್ನೇಹಿತರೆ, K SET two thousand twenty ಫೋರ್ನ result ಬಗ್ಗೆ update ಕೊಡೋದಕ್ಕೆ ನಿಮ್ಮ ಮುಂದೆ ನಾನು ಬಂದಿದ್ದೀನಿ. ಸೊ ಸ್ನೇಹಿತರೆ, ನಾನು ಹಿಂದಿನ ವೀಡಿಯೋದಲ್ಲಿ ಹೇಳಿದ್ದೆ, ಸಾಟರ್ಡೆ ಅಥವಾ ಏನು ಟ್ಯೂಸ್ಡೇ ರಿಸಲ್ಟ್ ಬಿಡ್ತಾರೆ ಅಥವಾ ಮಂಡೇ ರಿಸಲ್ಟ್ ಬಿಡ್ತಾರೆ ಅಂತ ಹೇಳಿದ್ದೆ. ಸೊ ಈಗ ಆ, ನನಗೆ ಗೊತ್ತಾಗಿರುವಂಥ ಮಾಹಿತಿ ಪ್ರಕಾರ ಕೆ ಸೆಟ್ನ ರಿಸಲ್ಟು ಏನು ಸಾಟರ್ಡೆ ಬಿಡದೇ ಇರೋದರಿಂದ most probably Monday, Tuesday or Wednesday, ಈ ಮೂರು ದಿನಗಳಲ್ಲಿ ಒಂದು ದಿವಸದಲ್ಲಿ ಯಾವುದೋ ಒಂದು ದಿನ ಬಿಡ್ತಾರೆ ಅಂತ ನ್ಯೂಸು. ಹಾಗಾಗಿ ಇಷ್ಟು ದಿನ ಕೆ ಇ ಅವ್ರು ಏನು ಮಾಡಿದರು, ಆ ಸ್- ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ ಕೀ ಆನ್ಸರ್ಸ್ನೆಲ್ಲ ಅನೌನ್ಸ್ ಮಾಡಿದರು ಸ್ನೇಹಿತರೆ. ಫೈನಲ್ ಕೀ ಆನ್ಸರ್ಸ್ನ ಅನೌನ್ಸ್ ಮಾಡಿದರು. ನಂತರ ತಾತ್ಕಾಲಿಕ ಸ್ಕೋರನ್ನು ಬಿಟ್ಟರು. ತಾತ್ಕಾಲಿಕ ಸ್ಕೋರನ್ನ ಬಿಟ್ಟ ಮೇಲೆ ನಮಗೆಲ್ರಿಗೂ ಕಾಡ್ತಾ ಇರೋಂಥ ಒಂದೇ ಒಂದು ಪ್ರಶ್ನೆ ಏನಂದರೆ, ರಿಸಲ್ಟ್ ಯಾವಾಗ ಬಿಡ್ತಾರೆ ಅಂಥೇಳಿ. ಸೊ ಆ ರಿಸಲ್ಟ್ ಬಗ್ಗೆ ತಲೆ ಕೆಡಿಸ್ಕೋಬೇಡಿ ತಾವೆಲ್ಲ. ನಾನೇನು ನನ್ನ ವೀಡಿಯೋಗಳಲ್ಲಿ ನಿಮಗೆ ಸ್ಕೋರ್ಗಳನ್ನು ಹೇಳಿದ್ದೀನಿ, ಅಷ್ಟು ಸ್ಕೋರು ತಮಗೆಲ್ಲ ಬರ್ತಾ ಇದೆ ಅಂದರೆ ನೀವು ಸೇಫ್ ಆಗಿರಿ, ನಿಮ್ಮ ನಿಮ್ಮ ಡಾಕ್ಯುಮೆಂಟ್ಸ್ನ ರೆಡಿ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಹಾಗಾಗಿ ಜೊತೆಗೆ ನಾನು ನಿನ್ನೆ ಡಾಕ್ಯುಮೆಂಟ್ ವಿಚಾರವಾಗಿ ಒಂದು ವೀಡಿಯೋನೂ ಕೂಡ ಅಪ್ಲೋಡ್ ಮಾಡಿದ್ದೆ. ಸೊ ಡಾಕ್ಯುಮೆಂಟ್ ವಿಚಾರವಾಗಿ ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ ಮೇಲೂ ಕೂಡ ಹಲವಾರು ಅಭ್ಯರ್ಥಿಗಳೇ ಪ್ರಶ್ನೆಗಳನ್ನು ಕೇಳ್ತಾ ಇದ್ದೀರಿ, ಹಲವಾರು ಪ್ರಶ್ನೆಗಳನ್ನು ಪೋಸ್ಟ್ ಮಾಡ್ತಾ ಇದ್ದೀರಿ. ಸೊ ಏನೇ ಆಗಲಿ, ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ತಾವೆಲ್ಲ ಅಟೆಂಡ್ ಮಾಡಿ. ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಕರೆದಾಗ ನಿಮ್ಮ ಹತ್ರ ಏನು ಡಾಕ್ಯುಮೆಂಟ್ಸ್ ಅವೈಲೇಬಲ್ ಇದೆಯೋ ಆ ಡಾಕ್ಯುಮೆಂಟ್ಸ್ನ ಏನು ಸಬ್ಮಿಟ್ ಮಾಡಿ. ಅವ್ರು ಏನು ಹೇಳ್ತಾರೆ ಅದರ ಬೇಸಿಸ್ ಮೇಲೆ ರಿಕ್ವೈರ್ಡ್ ರಿಕ್ವೈರ್ಡ್ ಡಾಕ್ಯುಮೆಂಟ್ಸ್ನ ನೀವು ಮತ್ತೆ ರೆಡಿ ಮಾಡಿಕೊಂಡು ಅವ್ರಿಗೆ ಹೋಗಿ ಸಬ್ಮಿಟ್ ಮಾಡಿ. ಮತ್ತು ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ, ರಿಸಲ್ಟು ಯಾವಾಗ ಅನೌನ್ಸ್ ಮಾಡ್ತಾರೆ? Result hardly Monday, Tuesday or Wednesday, ಈ ಮೂರು ದಿವಸದಲ್ಲಿ ಒಂದು ದಿನ ಹಂಡ್ರೆಡ್ ಪರ್ಸೆಂಟು ರಿಸಲ್ಟನ್ನು ಪಕ್ಕಾ ಬಿಡ್ತಾರೆ. ಹಾಗಾಗಿ ತಾವೆಲ್ಲ ವರಿ ಮಾಡ್ಕೊಳ್ಳೋಂಥದ್ದೇನಿಲ್ಲ, ರಿಸಲ್ಟ್ ಬರುತ್ತೆ. ಎಷ್ಟು ದಿನನೇ ವೆಯ್ಟ್ ಮಾಡಿದ್ದೀರಿ, ಇನ್ನೊಂದು ಎರಡು ಮೂರು ದಿವಸ ವೆಯ್ಟ್ ಮಾಡಿರಿ, ಏನಾಗಲ್ಲ. ಯಾಕಂದರೆ ಕೆ ಇ ಎಗೆ ಬರೀ Kset ಎಕ್ಸಾಮ್ ಒಂದೇ ಅಲ್ಲ, ಹಲವು ರೀತಿಯ ಎಕ್ಸಾಮ್ಗಳನ್ನು ಅದು ಕಂಡಕ್ಟ್ ಮಾಡ್ತಾ ಇರುತ್ತೆ. ಮೊನ್ನೆ ತಾನೇ ರಾಯಚೂರು ಯೂನಿವರ್ಸಿಟಿ ಎಕ್ಸಾಮ್ದು ಏನು ಫೈನಲ್ ರಿಸಲ್ಟ್ನ ಬಿಟ್ಟಿದ್ದಾರೆ. ಹಾಗಾಗಿ ಅವರೇನು ಒಂದೇ ಕೆಲಸಕ್ಕೆ ಸ್ಟಿಕ್ ಆನ್ ಆಗಿರಲ್ಲ. ಬರೀ Kset ಒಂದೇ ಅವರಿಗೆ ಕೆಲಸ ಅಲ್ಲ, ಬೇರೆ ಬೇರೆ ಎಕ್ಸಾಮ್ಗಳು, ಸಿ ಇ ಟಿ ಮ್ಯಾನೇಜ್ ಮಾಡಬೇಕು, P G C E T ನಡೀತಾ ಇದೆ, ಪ್ಯಾರಾಮೆಡಿಕಲ್ ನಡೀತಾ ಇದೆ. ಹಾಗಾಗಿ ಪ್ರತಿಯೊಂದು ಎಕ್ಸಾಮ್ದು ಕೂಡ ಇಂತಿಷ್ಟು ಸ್ಟಿಪ್ಯುಲೇಟೆಡ್ ಟೈಮ್ ಅಂತ ಅವ್ರು ಮಾಡಿರ್ತಾರೆ. ಸೊ ನಮ್ಮ Kset ರಿಸಲ್ಟ್ನ ಬಿಡ್ತಾ ಇರುವಂಥ ವೇಗ ನೋಡಿದರೆ, ಸೊ ಲಾಸ್ಟ್ ಟೈಮ್ ಕಂಪೇರ್ ಮಾಡಿದರೆ ಈ ಸರಿ ತುಂಬ ವೇಗವಾಗಿ ಎಲ್ಲ ರಿಸಲ್ಟ್ನ ಅಚ್ಚುಕಟ್ಟಾಗಿ ಬಿಟ್ಟಿದ್ದಾರೆ. ಹಾಗಾಗಿ ಆ ಅಬ್ಜೆಕ್ಷನ್ಸ್ನೆಲ್ಲ ಕ್ಲಾರಿಫೈ ಮಾಡ್ಕೊಂಡ್ಮೇಲೆ ಅವರು ಮೋಸ್ಟ್ ಪ್ರಾಬಬ್ಲಿ ಮಂಡೇ, ಟ್ಯೂಸ್ಡೇ ಅಥವಾ ವೆಡ್ನೆಸ್ಡೇ, ಈ ಮೂರು ದಿವಸದಲ್ಲಿ ಒಂದಿನ ಬಿಡ್ತಾರೆ ಅಂತ ಹೇಳ್ತಾ I will stop the discussion. Thank you. ಎಲ್ರಿಗೂ ಒಳ್ಳೆಯದಾಗಲಿ.